ಹಲೋ, ನಮಸ್ಕಾರ ರೀ ಎಲ್ಲರಿಗೂ. ಕುಕಿಂಗ್ ವರ್ಲ್ಡ್ಸ್ ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಪಕ್ಕದಲ್ಲೇ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಬರ್ರಿ, ಇವತ್ತು ಈಸಿಯಾಗಿ ಪುರಿನ ಉಬ್ಬುದಿಲ್ಲ ಅಂತಿರ್ತಾರೆ, ಹೆಂಗೆ ಉಬ್ಬು ಉಬ್ಬು ಹಂಗೆ ಪುರಿ ಮಾಡೋದಂತ ನಾನು ತೋರಿಸ್ಕೊಡ್ತೇನೆ. ಇಲ್ಲಿ ಮೊದಲಿಗೆ ಒಂದು ಬೌಲ ಮೈದಾ ಹಿಟ್ಟು ಹಾಕೊಂಡನ್ರಿ, ಒಂದು ಅರ್ಧ ಬೌಲಷ್ಟು ಅಷ್ಟು ಅರ್ಧ ಬೌಲಷ್ಟು ಸಣ್ಣ ರವೆ ಹಾಕೊಂಡನು. ಆಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡನು ನೋಡ್ರಿ. ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಒಂದು ಸಾರಿ ಎಲ್ಲನೂ ಮಿಕ್ಸ್ ಮಾಡಿ ಇದನ್ನ ಎಣ್ಣೆ ಸ್ವಲ್ಪ ಬಿಸಿ ಮಾಡೀನಿ ರೀ. ನಾನು ಬಿಸಿ ಮಾಡಿ ಹಾಕೊಳಕತ್ತನು. ಇದನ್ನು ಸ್ವಲ್ಪ ಬಿಸಿ ಇರ್ತೈತಿ, ಸ್ವಲ್ಪ ಸಾವಕಾಶ ಮ್ಯಾಲೆ ಹಿಟ್ಟು ಹಾಕಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಎಲ್ಲನೂ ಹಿಟ್ಟು, ರವೆ, ಆಮೇಲೆ ಎಣ್ಣೆ ಎಲ್ಲ ಮಿಕ್ಸ್ ಆಗುವಂಗೆ ಕರೆಕ್ಟಂಗೆಲ್ಲ ಮಿಕ್ಸ್ ಮಾಡ್ಬೇಕು ರೀ. ಒಂದು ಸಾರಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ಕೋಬೇಕು ರೀ ಇದನ್ನು. ಜಾಸ್ತಿ ಮಿದುನೂ ಅಲ್ಲ, ತೀರಾ ಗಟ್ಟಿನೂ ಅಲ್ಲ, ಒಂದು ಮೀಡಿಯಮ್ ಹದಕ್ಕೆ ನಾ ಹಿಟ್ಟನ್ನ ಇದನ್ನು ರೆಡಿ ಮಾಡ್ಕೋಬೇಕು. ತೀರಾ ಮಿದು ಆದ್ರೂ ಸರಿ ಆಗೋದಿಲ್ಲ ರೀ, ತೀರಾ ಗಟ್ಟಿ ಆದ್ರೂ ಪೂರಿ ಬಿರ್ಸಕ್ಕವು. ಒಂದು ಲೆವೆಲ್ ಈ ಥರ ನಾದ್ಕೋಬೇಕು ನೋಡಿರಿ. ನಾದ್ಕೊಂಡು ಒಂದು ಪ್ಲೇಟ್ ಮುಚ್ಚಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ಇಟ್ಟರೆ ನಡಿತೈತಿ. ನಮ್ಗೆ ಜಾಸ್ತಿ ಟೈಮ್ ಇದ್ರೆ ಒಂದು ಅರ್ಧ ಗಂಟೆ ಇಟ್ರೂ ನಡಿತೈತಿ ನೋಡಿರಿ. ನಾನು ಒಂದು ಅರ್ಧ ಗಂಟೆ ಅಷ್ಟು ಇಟ್ಟು ಈಗ ಒಂದು ಇಟ್ಟಿಟ್ಟು ಸ್ವಲ್ಪ ಸ್ವಲ್ಪ ಉಳ್ಳಿ ತೊಗೊಂಡು ಮಾಡಾತ ನೋಡ್ರಿ. ನಾನು ಮೀಡಿಯಮ್, ತೀರಾ ದೊಡ್ಡದು ಅಲ್ಲ, ತೀರಾ ಸಣ್ಣದು ಅಲ್ಲ, ಮೀಡಿಯಮ್ ತೊಗೊಂಡೆ ನೋಡ್ರಿ. ಇಲ್ಲೇ ನಾನು ಇದನ್ನು ಲಟ್ಸಾಕೆ ತೊಗೊಂಡದ್ದು ಇದು ಚಪಾತಿ ಮಾಡು ಇದ್ರ ಮೇಲೆ ಲಟ್ಸಾಕತ್ತೀನಿ ರೀ ನಾನು. ನೀವು ಪೇಪರ್ ಮೇಲೆ ಇದ್ರ ಹಂಗೆ ಚಪಾತಿ ಇದ್ರ ಕ ಇದ್ರ ಮೇಲೆ ಇರ್ತದಲ್ಲ, ಅದ್ರ ಮೇಲೆ ಆದರೂ ಡೈರೆಕ್ಟಾಗಿ ಲಟ್ಟಿಸ್ಬೋದು. ನಾ ಇದು ತಗಡು ಅಂತಾರೆ ರೀ ಇದಕ್ಕೆ ಈ ಕಡೆ ನಮ್ಮ ಕಡೆ, ಅದ್ರ ಮೇಲೆ ನಾ ಲಟ್ಸಾಕತ್ತೇನೆ ನೋಡ್ರಿ. ಇಲ್ಲಿ ನಮಗೆ ಯಾವ ಸೈಜ್ ಬೇಕು ಆ ಸೈಜ್ ಲಟ್ಟಿಸ್ಕೊಬೋದು. ನಾವು ಒಂದು ಮೀಡಿಯಮ್ ಸೈಜ್, ತೀರಾ ಸಣ್ಣದು ಅಲ್ಲ ದೊಡ್ಡದು ಅಲ್ಲ, ಒಂದು ಮೀಡಿಯಮ್ ಲಟ್ಟಿಸ್ಕೊಂಡು ನೋಡ್ರಿ ಇಷ್ಟ. ಈ ಕಡೆ ಎಣ್ಣೆನ ಬಿಸಿ ಇಟ್ಕೊಂಡು ನೋಡ್ರಿ. ನೋಡ್ರಿ, ಎಣ್ಣೆ ಬಿಸಿ ಆಗೈತಿ. ಈಗ ಒಂದೊಂದು ಪುರಿ ಅದ್ರೊಳಗೆ ಹಾಕಿ ಕರೀರಿ ನೋಡ್ರಿ. ಒಂದು ಸ್ವಲ್ಪ ಫ್ರೆಶ್ ಮಾಡ್ಬೇಕು ಅಷ್ಟೇ ಅದರಲ್ಲೇ. ನೋಡ್ರಿ ಹೆಂಗೆ ಉಬ್ಬಿ ಬಂತು. ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಬಿಡೋದು, ಇಲ್ಲ ನಮಗೆ ಬೇಡ ಅಂತಂದ್ರೆ ಸ್ವಲ್ಪ ಕಮ್ಮಿನೂ ಇದು ಮಾಡ್ಕೋಬೋದು. ನಾನು ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೆ ಕರಿಯಾಕತ್ತೀನಿ ನೋಡ್ರಿ ಇಲ್ಲಿ. ಆಗಿಂದಾಗ ಅರ್ಧ ಗಂಟೆ ಒಳಗೆ ಮಾಡ್ಕೋಬೋದು ರೀ ಅವನ್ನ. ಇನ್ನೊಂದು ಮಾಡಿ ತೋರಿಸ್ತೇನೆ ನೋಡ್ರಿ ಇಲ್ಲಿ ನಿಮಗೆ. ಯಾವಾಗಾದರೂ ಮಕ್ಕಳು ಡಬ್ಬಿ ಕಟ್ಟಾಕ ಹಿಂಗೆ ಏನಾದರೂ ಪಟ್ನ ಬೇಕನ್ಸಿದಾಗ ಮಾಡ್ಕೋಬೋದು ರೀ ನಾವೇನು. ನೋಡಿರಿ, ನಾ ಏನು ಟಚ್ ಕೂಡ ಮಾಡಲಿಲ್ಲ, ತಾನ ಎಲ್ಲ ಹೆಂಗೆ ಉಬ್ಬಿ ಬಂತು. ಅಟ್ಟ ಸ್ಮೂತು ಆಕ್ಕವ್ರಿ ಬಾಯಾಗ. ನಾವು ರವೆ ಕರೆಕ್ಟಂಗೆ ಎಣ್ಣೆ ಎಲ್ಲ ಹಾಕಿ ಮಿಕ್ಸ್ ಮಾಡಿರೋದ್ರಿಂದ ಬಾಯಾಗೂ ಟೇಸ್ಟ್ ಆಗಿರ್ತಾವೆ ನೋಡಿರಿ. ಈ ಥರ ನಾ ಮಾಡಿದ ಸೇಮ್ ಒಮ್ಮೆ ನೀವು ಮಾಡಿ ನೋಡಿರಿ.
ನಿಮ್ಗೆ ಯಾವ ಸೈಜ್ನ ದೊಡ್ಡದು ಲಟ್ಸಿದ್ರು ಉಬ್ತೈತಿ, ಸಣ್ಣ ಸೈಜ್ ಲಟ್ಸಿದ್ರು ಉಬ್ತಾವು. ನಿಮಗೆಲ್ಲನೂ ಒಂದೊಂಥರ ನಾನು ತೋರ್ಸಾಕತ್ತೇನೆ ನೋಡ್ರಿಲ್ಲೇ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಈ ಥರ ಮಾಡ್ಕೋಬೇಕ್ರಿ. ಜಾಸ್ತಿ ಹೈನೂ ಇಡಬಾರ್ದು, ತೀರಾ ಕಮ್ಮಿನೂ ಇಟ್ಟರು ಉಬ್ಬಂಗಿಲ್ಲ ರೀ. ಒಂದು ಸ್ವಲ್ಪ ಮೀಡಿಯಮ್ ಇಟ್ಕೊಂಡು ಪೂರಿನ ಈ ಥರ ಕರಿಬೇಕು ನೋಡಿರಿ. ಆಗಿಂದಾಗ ಪಟ್ ಪಟ್ ರೆಡಿ ಆಕಾವ್ರಿ. ಅದ್ರ ಗತೆನ ಎಲ್ಲನೂ ಮಾಡಿ ರೆಡಿ ಮಾಡ್ಕೊಂಡು ನೋಡಿರಿ. ನಾನೊಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ಕರ್ದನ್ ನೋಡಿರಿ. ಅಂದ್ರೆ ನಮ್ಮ ಮನ್ಯಾಗ ಅದೇ ಥರ ಇಷ್ಟಪಡ್ತಾರೆ ನೋಡಿರಿ. ಅದು ರೆಡಿ ಅದು. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. Thank you.